ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ.
ಮುಖ್ಯಾಂಶಗಳು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೋ ಬಿ ಕ್ರಷ್ಣಪ್ಪ ಸ್ಥಾಪಿತ ಜಿಲ್ಲಾ ಸಮಿತಿ ಧಾರವಾಡ. ವಾರ್ತೆ ವಿವರ. ಧಾರವಾಡ ನಗರದಲ್ಲಿ ಇಂದು ಧಾರವಾಡ ಜಿಲ್ಲಾ ಸಂಚಾಲಕರು ಶ್ರೀ ಮಹಾದೇವ ಎನ್ ಮಾದರ್, ಸಂಘಟನಾ ವಿದ್ಯಾರ್ಥಿಗಳ ಒಕ್ಕೂಟ ಜಿಲ್ಲಾ ಸಂಚಾಲಕರು ಧಾರವಾಡ ಶ್ರೀ ಸುರೇಶ್ ಪ ದೊಡಮನಿ, ಹೃದಯ ಪಾಲಿಕೆ ಹುಬ್ಬಳ್ಳಿ ಸಂಚಾಲಕರು ಶ್ರೀ ವಿನಾಯಕ ಪೂಜಾರ ಹಾಗೂ ಚನ್ನಬಸಪ್ಪ ಮಾದರ, ಬಸವರಾಜ ಧಾರವಾಡ, ಮಾಂತೇಶ ಮಾದರ, ಕಾರ್ಯಕರ್ತರು, ಹಲವಾರು ಮುಖಂಡರು ಸಭೆಯಲ್ಲಿ ಭಾಗಿಯಾಗಿದ್ದರು. ವರದಿ ಮಲ್ಲೇಶ್ ಮಿರ್ಜಿ, K J news India ವಾಹಿನಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪ್ರೊಫೆಸರ್ ಕೃಷ್ಣಪ್ಪನವರು ಸ್ಥಾಪಿಸಿದ ಸಮಿತಿ 50 ವರ್ಷದ ತುಂಬಿದ್ದರಿಂದ ಸಮಿತಿಯ 50 ವರ್ಷ ಸಂಭ್ರಮೋತ್ಸವವನ್ನು ಜುಲೈ 10ಕ್ಕೆ ನಮ್ಮ ರಾಜ್ಯ ಸಮಿತಿಯವರು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದು, ಅದರಂತೆ ಕರಪತ್ರವನ್ನು ಕೂಡ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಬಿಡುಗಡೆ ಮಾಡಿದ್ರು. ಅದು ನಮ್ಮ ಸಮಿತಿ ಒಂದು ರಾಜ್ಯ ಸಮಿತಿ ಏನು ತೀರ್ಮಾನ ತಗೊಂಡಿತ್ತಂದ್ರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡ್ಬೇಕಂತಂದು ಇಟ್ಟುಕೊಂಡಿದ್ದರಿಂದ ಮುಖ್ಯಮಂತ್ರಿಯವರು ಅಧಿವೇಶನ ಐತಿ, ಸ್ವಲ್ಪ ಟೈಮ್ ಮುಂದೆ ಹಾಕ್ರಂತ ನಮ್ಮ ರಾಜ್ಯ ಸಮಿತಿಗರನ್ನ ಏನೋ ಒಂದು ಕರೆ ಕೊಟ್ರಂತ. ಅದಕ್ಕಾಗಿ ಜುಲೈ 10ಕ್ಕಿದ್ದಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ 50 ವರ್ಷದ ಸಂಭ್ರಮೋತ್ಸವವನ್ನು ಮೊನ್ನೆ 19 ತಾರೀಕರಂದು ಮತ್ತು ಬೆಂಗಳೂರು ಬಾಬು ಜಗಜೀವನರಾಮ್ ಭವನದಲ್ಲಿ ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳನ್ನು ತುರ್ತು ಸಭೆ ಕರೆದು ದಿನಾಂಕ 7/8/2024ರಂದು ಖಚಿತಪಡಿಸಿದ್ದು, ಅದರಿಂದ ಇವಾಗ ಇವತ್ತಿನ ದಿವಸ ನಮ್ಮ ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಸಂಘಟನಾ ಸಂಚಾಲಕರಾದ ವಿನಯ್ ಪೂಜಾರವರು ಈ ಒಂದು ಸಭೆ ಇವತ್ತು ಧಾರವಾಡ ಜಿಲ್ಲಾ ಪೂರ್ವಭಾವಿ ಸಭೆಯನ್ನು ಕಲಘಟಗಿ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದು, ಈ ಸಭೆಗೆ ನನ್ನ ಧಾರವಾಡ ಜಿಲ್ಲಾ ಸಮಿತಿಯ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಸಮಿತಿಯ ಸಂಘಟನಾ ಸಂಚಾಲಕರಾದ ವಿನಯ್ ಪೂಜಾರವರು, ಕಲಘಟಗಿ ತಾಲೂಕು ಸಂಚಾಲಕರಾದಂಥ ನಾಗರಾಜ್ ಗುಂಜಾಳ್ ಅವರು ಮತ್ತು ಅದೇ ರೀತಿ ಇನ್ನೊಬ್ಬರು ನಮ್ಮ ಧಾರವಾಡ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಚನ್ನಬಸಪ್ಪ ಅರ್ಜುನ್ ಅವರು, ಉತ್ತರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಧಾರವಾಡ ಜಿಲ್ಲಾ ಸಂಚಾಲಕರಾದಂಥ ದುರ್ಗಪ್ಪ ಮಾದರ್ ಅವರು, ವಿದ್ಯಾರ್ಥಿ ಒಕ್ಕೂಟದ ಧಾರವಾಡ ಜಿಲ್ಲಾ ಸಂಚಾಲಕರಾದಂಥ ಸುರೇಶ್ ದೊಡಮನಿ ಅವರು, ಅದೇ ರೀತಿ ನಮ್ಮ ಧಾರವಾಡ ಜಿಲ್ಲಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಾಗೃತ ಸಮಿತಿ ಸಂಚಾಲಕರಾದಂಥ ಆನಂದ್ ನಾಗಣ್ಣವರು, ಮತ್ತು ಧಾರವಾಡ ಜಿಲ್ಲಾ ಸಮಿತಿ ಕಲಾಮಂಡಳಿ ಸಂಚಾಲಕರಾದಂಥ ಬಸವರಾಜ್ ಅರ್ಜುನ್ ಅವರು, ಧಾರವಾಡ ಜಿಲ್ಲಾ ಅಲ್ಪಸಂಖ್ಯಾತರ ಮಟ್ಟದ ಮಹಿಳಾ ಒಕ್ಕೂಟದ ಜಿಲ್ಲಾ ಸಂಚಾಲಕರಾದಂಥ ಖೈರುನಸ ಧಾರವಾಡ ಅವರು, ಧಾರವಾಡ ಜಿಲ್ಲಾ ತಾಲೂಕು ಸಮಿತಿ ಸಂಚಾಲಕರಾದಂಥ ಮೈಲಾರಿ ಲೋಕೂರ್ ಅವರು, ಕಲಘಟಗಿ ತಾಲೂಕಾ ಇನ್ನೊಬ್ಬ ಸಂಘಟನಾ ಸಂಚಾಲಕರಾದಂಥ ಮಾಂತೇಶ್ ಹರ್ಜನ್ ಅವರು ಮತ್ತು ಇನ್ನುಳಿದ ನನ್ನ ಧಾರವಾಡ ಜಿಲ್ಲಾ ಎಲ್ಲ ಸಮಿತಿ ಪದಾಧಿಕಾರಿಗಳು ಇವತ್ತಿನ ಈ ತುರ್ತು ಸಭೆಯಲ್ಲಿ, ಪೂರ್ವಭಾವಿ ಸಭೆಯಲ್ಲಿ ಆಗಮಿಸಿದ್ದಕ್ಕೆ ಅವರಿಗೆಲ್ಲರಿಗೂ ಇವತ್ತಿನ ದಿವಸ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾನು ಸ್ವಾಗತವನ್ನು ಕೋರ್ತಾ, ನಾಳೆ ದಿನಾಂಕ 7ರಂದು ಕರಿತಕ್ಕಂಥ, ಆಗಸ್ಟ್ 7ರಂದು ಕರಿತಕ್ಕಂಥ ಕರ್ನಾಟಕ ದಲಿತ ಸಂಘ ಸಂಭ್ರಮೋತ್ಸವವನ್ನು ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಏನು ಬೆಂಗಳೂರಲ್ಲಿ ಒಂದು ಹಮ್ಮಿಕೊಂಡಿದ್ದಾರೆ, ಅದಕ್ಕೆ ನಮ್ಮ ಧಾರವಾಡ ಜಿಲ್ಲಾ ಎಲ್ಲ ಪದಾಧಿಕಾರಿಗಳು ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ದಲಿತ ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗ ಕೃಷಿ ಕೂಲಿ ಕಾರ್ಮಿಕರನ್ನು ಈ ಸಭೆಗೆ ಕರೆತಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಆ ಜನರನ್ನು ಯಾವ ರೀತಿ ತರಬೇಕು, ಯಾವ ರೀತಿ ಜವಾಬ್ದಾರಿಯನ್ನು ತಗೊಂಡು ತಾವೆಲ್ಲ ಮಹಿಳೆಯರನ್ನು, ಪುರುಷರನ್ನಾಗಲಿ ಎಲ್ಲರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ನಮ್ಮ ಕಾರ್ಯಕ್ರಮಕ್ಕೊಂದು ತರಬೇಕಂತಂದು ತಾನು ನಮ್ಮ ಕಾರ್ಯಕರ್ತರಲ್ಲಿ ಒಂದು ಕರೆ ಕೊಡ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ದಿವಸ ಈಗೀಗ ಒಂದು ಸುದ್ದಿ ಬಂತು, ಕಲಘಟಗಿ ತಾಲೂಕಾ ಬಗರುಕುಂ ಸಾಗುವಳಿದಾರ ಮೇಲೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.